ನಾನೇನು ಕ್ಯಾಂಡಿಡೇಟ್ ಆಗಿ ಇವತ್ತು ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾ ಇಲ್ಲ. ಕ್ಯಾಂಡಿಡೇಟ್ ಅನ್ನ ಪಾರ್ಟಿ ತೀರ್ಮಾನ ಮಾಡುತ್ತೆ. ಯಾರು ತೀರ್ಮಾನ ಮಾಡ್ತಾರೋ ಅವ್ರು ನಿಲ್ಲಿ, ಆ ಪ್ರಶ್ನೆ ಬೇರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಇವತ್ತಿನ ತನಕ ಒಂದ್ ಅರ್ಜಿನೂ ಹೋಗ್ಲಿಲ್ಲ. ನೀವು ಯಾರನ್ನೇ ಬೇಕಾದ್ರೂ ಕೇಳ್ರಿ ಕಾಂಗ್ರೆಸ್ನಲ್ಲಿ, ನೀವು ಮಂತ್ರಿಗಳನ್ನು ಕೇಳ್ರಿ, ಎಂ ಎಲ್ ಎಗಳನ್ನು ಕೇಳ್ರಿ, ಪದಾಧಿಕಾರಿಗಳನ್ನು ಕೇಳ್ರಿ, ಯಾರನ್ನ ಬೇಕಾದ್ರೂ ಕೇಳ್ರಿ, ಕರಿಮಣಿ ಮಾಲೀಕ ನಾನಲ್ಲ ಅಂತ ಹೇಳ್ತಾರೆ. ನಿಲ್ಲಿಕ್ ರೆಡಿ ಇಲ್ಲ ಅವರು, ಯಾರೂ ನಿಲ್ಲಿಕ್ ರೆಡಿ ಇಲ್ಲ. ಅವರು ಬುದ್ಧಿವಂತರೇನೆ, ಕಾಂಗ್ರೆಸ್ನವರು ಬುದ್ಧಿವಂತರೇನೆ, ಅವರೇನ್ ದಡ್ಡರಲ್ಲ. ಜನರ ಅಂತರಾತ್ಮ ಏನು ಅನ್ನೋದು ಅವರಿಗೆ ಈಗಾಗಲೇ ಗೊತ್ತಾಗೋಗಿದೆ. ಇಲ್ಲಿ ಯಾರೇ ನಿಂತರೂ ಕೂಡ bjp ಎದುರುಗಡೆ ಸೋಲ್ತಾರೆ ಅನ್ನೋದು ಕಾಂಗ್ರೆಸ್ನವರಿಗೆ ಗೊತ್ತಾಗೋಗಿದೆ. ಅದಕ್ಕೋಸ್ಕರ ಯಾರ ಕೈಗೆ ಕರಿಮಣಿ ಕೊಟ್ಟರು ಕಟ್ಲಿಕ್ಕೆ ಅವ್ರು ರೆಡಿ ಇಲ್ಲ. ಇರ್ಲಿ, ಯಾರನ್ನಾರು ಒಬ್ಬರು ನಿಲ್ಲಿಸ್ತಾರೆ, ಯಾರು ನಿಲ್ಲಿಸ್ತಾರೋ ನಿಲ್ಲಿಸ್ಲಿ. ಅಧಿಕಾರ ಬಂದ್ಬಿಡ್ತು, ಗೆಲ್ತೀವಂತ ಗೊತ್ತಿರ್ಲಿಲ್ಲ. ಹೆಂಗಂಗೋ ಮಾಡ್ಕೊಂಡು ಒಟ್ಟು ಗೆದ್ಬಿಟ್ರು, ಅವರಿಗೆ ಗೊತ್ತಿಲ್ಲದಾಗಿ ಗೆದ್ಬಿಟ್ರು. ಕುತ್ಕೊಂಡ್ರಲ್ಲ, ಮುಖ್ಯಮಂತ್ರಿ ಆಗಿ ಕುತ್ಕೊಂಡ್ರಲ್ಲ, ಆಗ ಕೇಳಲಿಕ್ಕೆ ಶುರು ಮಾಡಿದ್ರು bjp ಅವರು, ಎಲ್ರಿ ನಿಮ್ ಗ್ಯಾರಂಟಿ ಅಂತ. ಆಗ ಸಿದ್ದರಾಮಯ್ಯನವ್ರು ಹೇಳಿರೋದು ಅಸೆಂಬ್ಲಿಯಲ್ಲಿ ಇನ್ನೂ ಕೂಡ ದಾಖಲೆ ಇದೆ, ತೆಗೆದು ನೋಡ್ರಿ. ಹೇಳಿದ್ದೆಲ್ಲ ಮಾಡೋಕ್ಕಾಯ್ತದ, ಹೇಳ್ತೀವಪ್ಪ, ಏನ್ ಪ್ರಿಂಟ್ ಮಾಡೋಕ್ಕಾಯ್ತದ, ಹೇಳಿದ್ದೆಲ್ಲ ಮಾಡೋಕ್ಕಾಯ್ತದ. ಬಹುತೇಕ ಸಿದ್ದರಾಮಯ್ಯನವ್ರ ಜೀವನದಲ್ಲಿ ಖರೆ ಹೇಳಿದ್ದಿದ್ರೆ ಅದು ಒಂದೇನೆ, ಖರೆ ಹೇಳಿದ್ದಿದ್ರೆ ಅದು ಒಂದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.